ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಕೆಲವರು ಕೆಲವೊಂದು ದಾನ ಮಾಡ್ತಾರೆ, ಅದು ಸಮಂಜಸವಲ್ಲ. ಯಾರೋ ಹೇಳಿದ್ರಂತೆ, ನನ್ನ ಹತ್ರ ಪಾಪ ಇತ್ತೀಚೆಗೆ ಆತ ಪರಿಚಯ ಆಗಿ ಬಂದದ್ದು. ಆ ವ್ಯಕ್ತಿ ಅದೇ ಹೇಳೋದು ನೋಡಿ, ಕರ್ಮ ಅನ್ನೋದು ಎಲ್ಲಿರುತ್ತೋ ಅಥವಾ ಅದಕ್ಕಿನ್ನ ಆ ಪೀಡೆಯನ್ನ ಪದ ನಾನು ಹೆಂಗ್ ಬಳಸ್ಬೇಕೋ ಗೊತ್ತಿಲ್ಲ, ಯಾವುದರ ಮುಖಾಂತರ ಬರುತ್ತೋ ಗೊತ್ತಿಲ್ಲ. ನಮ್ಮ ಟೈಮ್ ಕೆಟ್ಟಿದೆ ಅಂತಂದ್ರೆ ನಾವು ಬಂಗಾರ ಹಿಡಿದ್ರು ಮಣ್ಣಾಗತ್ತಂತೆ, ಅದೇನೋ ಹಗ್ಗ ಹಿಡ್ಕೊಂಡ್ರೆ ಹಾವಾಗುತ್ತಂತೆ. ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ನನಗೆ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಿ ನೀವು. ಆದ್ರೆ ನಾನೇನ್ ಹೇಳ್ತಾ ಇದ್ದೇನೆ ಅಂತಂದ್ರೆ, ತುಂಬಾ ಚೆನ್ನಾಗಿದೆ ವ್ಯಕ್ತಿ, ತುಂಬಾ ಚೆನ್ನಾಗಿದೆ ಗುರು. ನನ್ನ ಜೀವನದಲ್ಲಿ ಒಂದು ರೀತಿಯ ಅಷ್ಟು ಅನ್ನೋ ತರ ಇಲ್ದಿದ್ರು ಸ್ವಲ್ಪ ತಕ್ಕ ಮಟ್ಟಿಗೆ ನನ್ನ ಜೀವನವನ್ನ ನಾನು ನಿರ್ವಹಣೆ ಮಾಡಿಕೊಂಡು ಖುಷಿಯಾಗಿ ಸಂತೋಷವಾಗಿ ನನ್ನ ಸಂಸಾರವನ್ನ ಚೆನ್ನಾಗಿ ಮಾಡ್ಕೊಂಡಿದ್ದೆ. ನನ್ನ ಕುಟುಂಬದ ನನ್ನ ಮಕ್ಕಳ ಜೊತೆಗೆ ಚೆನ್ನಾಗಿದ್ದೆ ನಾನು. ಆದ್ರೆ ಯಾರೋ ಒಬ್ರು ಕರೆದ್ರು ಒಂದು ಬಿಸ್ನೆಸ್ಗೆ, ಆ ಬಿಸ್ನೆಸ್ಗೆ ಅವ್ರ ಜೊತೆ ಕೈ ಜೋಡಿಸ್ದೆ. ಅವ್ರದ್ದು ಸೇಮ್ ನಮ್ಮಿಬ್ಬರದು 50-50 ಅಂತ ಮಾಡ್ಕೊಂಡು ಮಾಡ್ತಾ ಬಂದ್ವಿ. ಯಾಕೋ ಕಾಲಾಂತರದಲ್ಲಿ ಬರ್ತಾ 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 ಅದು ಆ ವ್ಯಾಪಾರ ಡೌನ್ ಆಯ್ತು, ಡೌನ್ ಆಯ್ತು, ಡೌನ್ ಆಯ್ತು. ಆದ್ರೆ ಅದು ಏರುಪೇರು ಇತ್ತು ಸ್ವಲ್ಪ. ಆಮೇಲೆ ಕೆಲವರು ಯಾರೋ ಒಂದು ಹೋಮ ಮಾಡಕ್ಕೆ ಹೇಳಿದ್ರು. ಆ ಹೋಮ ಮಾಡಿದಾಗ ಆ ಇಂಡಸ್ಟ್ರಿನಲ್ಲಿ, ಆ ಫ್ಯಾಕ್ಟರಿ ಒಳಗಡೆ ಮಾಡಿದಾಗ ನಮಗೆ ಶೀಘ್ರವಾಗಿ ಬೆಳಕು ಕಾಣ್ತು ಗುರುಗಳೇ. ಒಂದು ಹೇಳ್ತೀನಿ, ಆ ಮಾಡಿದ 10 ದಿನಗಳ ಒಳಗಡೆ ಒಂದು ರೀತಿ ಸಕ್ಸಸ್ ನಮಗೆ ಬೇರೆ ಬೇರೆ ಆರ್ಡರ್ ಬಂತು, ನಮ್ಗೆ ಖುಷಿ ಆಯ್ತು ಗುರುಗಳೇ, ತುಂಬಾ ಚೆನ್ನಾಗಿದ್ವಿ ಕೂಡ. ಆದರೆ ಇನ್ನೂ ಮತ್ತು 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 ನಾವು ಅದಕ್ಕೆ ಹೇಳೋದು, ಯಾವ್ದಾದ್ರೂ ಒಂದು ಹಿಡಿದಿದ್ದೀವಿ ಅಂದ್ರೆ ನಾವು ಅದ್ರಲ್ಲಿ ಹೋಗಲ್ಲ, ಇನ್ನಷ್ಟು ಐಡಿಯಾ ಮಾಡಕ್ ಹೋಗ್ತೀವಿ, ಮತ್ತಷ್ಟು ಏನೇನೋ ಪ್ಲಾನ್ ಮಾಡಕ್ ಹೋಗ್ತೀವಿ. ಅದು ಗೋಜಲಲ್ಲಿ ಮಾಡಬೇಡ ಅಂದ್ರೆ ಆಸೆ ಕರೆಕ್ಟ್ ಇದೆ, ನಿರಾಸೆ ಯಾಕೆ ಅಂತ. ದುರಾಸೆಗೆ ಹೋಗಿ ನಿರಾಸೆ ಆಗಿದ್ದು. ಮೊದಲು ಆಸೆ ಇತ್ತು, ಆಸೆಯಲ್ಲಿದ್ವಿ, ಆಸೆಯ ಮನೆಯಲ್ಲಿದ್ವಿ, ನಾವು ಚೆನ್ನಾಗಿತ್ತು. ಆದ್ರೆ ಮತ್ತಷ್ಟು ಪಡ್ಕೊಳ್ಳಬೇಕು ಅಂತಕ್ಕಂತಹ ದುರಾಸೆಗೆ ಹೋಗಿ ಬದುಕು ನಿರಾಸೆಯಾಗಿಬಿಡ್ತು. ಆಗ ಏನ್ ಮಾಡ್ತಕ್ಕಂಥದ್ದು ಮತ್ತೊಂದು ಇನ್ನೊಂದು ಮಾಡ್ತಾ ಯಾರೋ ಹೇಳಿದ್ರಂತೆ, ನೀವು ಯಾರಿಗಾದರೂ ಈ ದೇವಸ್ಥಾನಕ್ಕೋ ಅಥವಾ ಯಾರಿಗಾದ್ರೂ ಪೊರಕೆ ದಾನ ಮಾಡಿ ಅಂತ. ಪೊರಕೆ ದಾನ ಮಾಡಿದ್ನಂತೆ. ಆಮೇಲೆ ಬಿಸ್ನೆಸ್ ಇದ್ದದ್ದು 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 ಇನ್ನೊಂದು ಮೈನಸ್ ಆಯ್ತು, ನೆಗೆಟಿವ್ ಆಯ್ತು. ಒಟ್ಟಾರೆಯಾಗಿ ಆ ಫ್ಯಾಕ್ಟ್ರಿ ಸೇಲ್ಗಿಟ್ಟು ಸೇಲ್ ಆಗ್ತಿಲ್ಲ, ಅಷ್ಟು ದೊಡ್ಡ ಕಳಕಕ್ಕೆ ಸಿಕ್ಕಾಕೊಳ್ತೀವಿ. ಅದಕ್ಕೆ ನಾನು ಹೇಳ್ತೀನಿ, ಏನ್ ಹೇಳ್ತೀನಿ ಅಂತಂದ್ರೆ, ನೀವು ದೇವಸ್ಥಾನಕ್ಕೆ ಕೊಡಬೇಕಾದ್ರೆ ಈ ಪೊರಕೆ ದಾನ ಮಾಡ್ತಕ್ಕಂತಹದ್ದು, ಆಮೇಲೆ ಯಾರಾದ್ರೂ ಹೇಳ್ತಾರೆ ಆ ಇಲಿಗಳಿಗೆ ಜಿರಳೆಗಳಿಗೆ ಮದ್ದು ಕೊಡಿಸೋದು, ಈ ಕೆಲಸ ಮಾಡಬೇಡಿ. ಈ ಕೆಲಸವನ್ನ ನಿಮ್ಮ ಜೀವಮಾನದಲ್ಲಿ ಮಾಡಬೇಡಿ.
ಯಾರಿಗಾದ್ರೂ ರೈತರಿಗೆ ಬೇಕಾದ್ರೆ ಅವ್ರಿಗೆ ಬೇಕಾಗಿರೋ ಸಲಕರಣೆ ಏನ್ ಬೇಕಾದ್ರೂ ಕೊಡಿ, ಆದ್ರೆ ಈ ಪೊರಕೆಗಳು ಮತ್ತೆ ಈ ತರಹದ ಸಾಮಗ್ರಿಗಳನ್ನ ದಯವಿಟ್ಟು ಎಂದೂ ಕೂಡ ನೀವು ದಾನ ಮಾಡಬೇಡಿ. ನಿಮ್ಮ ಮನೆಗೆ ತೆಗೆದುಕೊಳ್ಳಿ, ಚೆನ್ನಾಗಿದೆ. ಆದ್ರೆ ದಾನವಾಗಿ ಕೊಡ್ತೀವಿ ಇದನ್ನಂತಂದ್ರೆ ನಿಮ್ಮ ಬದುಕು ಆ ಕಸ ಗುಡಿಸ್ದಂಗ ಆಗ್ಬಿಡುತ್ತೆ. ಅದಕ್ಕಾಗಿ ಅಂತಹ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ಒಟ್ಟಾರೆ ಅವ್ರು ನನ್ನ ಹತ್ರ ಹೇಳ್ಕೊಂಡು ಅವರಿಬ್ರು ಕೂಡ ಬೇರೆ ಬೇರೆ ಸಪರೇಟ್ ಆಗಿದ್ರೆ ಬೇಸರ ಮಾಡ್ಕೊಂಡಿದ್ರು. ಈಗ ಒಬ್ಬನೇ ಹೇಗಿದ್ರು ಕೂಡ ಆ ಬಿಸ್ನೆಸ್ ಸ್ವಲ್ಪ ಅವನಿಗೆ ಅನುಭವ ಇತ್ತು. ಯಾವಾಗ ಅವನಿಗೆ ಆ ಬಿಸ್ನೆಸ್ ಅಲ್ಲಿ ಅನುಭವ ಇತ್ತು, ನಾನು ಮತ್ತು ಇದನ್ನ ಮಾಡ್ಬೇಕು ಅಂತ ಹೇಳಿ 2 ವರ್ಷ ಹೆಂಗಿದ್ರು ಗ್ಯಾಪ್ ಬಂದಿತ್ತು. ಅವನು ಬೇರೆ ಕಡೆ ಅದಕ್ಕೆ ಹೇಳಿದ, ಅವನಿಗೊಂದು ದಿಕ್ಕು ಕೊಡ್ತಾನೆ ದೇವರು. ಅಂತಹ ದಿಕ್ಕು ದಶೆ ತಿಳ್ಕೊಬೇಕಂತೆ. ಅದೊಂದು ರೀತಿಯ ಬ್ಲಡ್ ಗ್ರೂಪ್ ನಾವು ತಿಳ್ಕೊಬೇಕಂತೆ. ಅದನ್ನ ತಿಳಿದುಕೊಂಡು ಮಾಡಿದಾಗ ಅವನಿರ್ತಕ್ಕಂತಹದ್ದು ಬೆಂಗಳೂರಿನ ದಕ್ಷಿಣ, ಅವನು ಬದುಕೆಲ್ಲ ಬರೆದಿರ್ತಕ್ಕಂತಹದ್ದು ಬೆಂಗಳೂರಿನ ಉತ್ತರ. ಅವನಿಗೆ ಬಂಧುಗಳೂ ಇಲ್ಲ, ಬಾಂಧವರು ಇಲ್ಲ, ಮತ್ತೊಬ್ರು ಇಲ್ಲ, ಅವನಿಗೆ ಆ ಕಡೆ ಏನು ಕಾಂಟ್ಯಾಕ್ಟು ಇಲ್ಲ. ಆದ್ರೂ ನಾನು ಹೇಳಿದಾಗ ಅವನು ಯಾಕೋ ಒಪ್ಲಿಲ್ಲ, ಬೇಸರ ಮಾಡ್ಕೊಂಡ. ಏನ್ ಮಾಡೋದು ಗುರು, ನನಗೆ ಆ ಕಡೆ ಏನೋ ಗೊತ್ತಿಲ್ಲ, ಈ ಬಿಸ್ನೆಸ್ ಹೆಂಗ್ ಮಾಡೋಕೆ ಸಾಧ್ಯನೇ ಇಲ್ಲ ಅಂದ. ಸರಿಯಪ್ಪ, ಒಂದು ದಿನ, ಒಂದಷ್ಟು ದಿನಗಳು, ಒಂದು ತಿಂಗಳು ಸುಮ್ಮನಿದ್ ಬಿಡಯ್ಯ, ಒಂದು ತಿಂಗಳು ಸುಮ್ಮನಿದ್ ಬಿಡು, ಆದ್ರೆ ನೀನ್ ಈ ಕೆಲಸ ಮಾಡು ಅಂತ ಹೇಳಿದ್ದೆ ನಾನು. ಆ ಬಿಸ್ನೆಸ್ ಸಕ್ಸಸ್ ಆಗಲಿಕ್ಕೆ ಒಂದು ವಿಶೇಷವಾಗಿ ನೀನು ಯಾವಾಗ ಆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇತ್ತು ಅಂತ ಹೇಳಿದೆಲ್ಲ ಹೋಮ ಮಾಡಿದ್ಮೇಲೆ, ಆಮೇಲೆ ಆ ಹೋಮ ಮಾಡಿದ್ದಾಗ ನೀನ್ ಯಾವ ಡ್ರೆಸ್ ಹಾಕಿ ನೆನಪಿತ್ತ ಅಂತ ಕೇಳಿದ. ಅದನ್ನ ಹೇಳ್ದ, ಫೋಟೋ ಎಲ್ಲ ಇತ್ತು ಹೇಳ್ದ ಅವನವ. ಆ ಶರ್ಟ್ನ ಕಾಲರ್ ತೆಗೆದುಕೊಂಡು ಬಾ ಅಂತ ಹೇಳಿದ್ದೆ. ಆ ಶರ್ಟ್ಗೆ ಅವನು ಏನ ಹಾಕಿದ್ದ, ಆ ಕಾಲರ್ ಮೇಲೆ 11 ಬಟನ್ಸ್ ಅಂದ್ರೆ ಗುಂಡಿಗಳನ್ನ ಒಲಿದು ಬಿಡ್ತಕ್ಕಂತಹದ್ದು. ನೀನು ಅದನ್ನ ವಿಶೇಷವಾಗಿ ಎಷ್ಟು ಗೌರವ ಕೊಡ್ತೀಯ ಅಂತಂದ್ರೆ ಅದಕ್ಕೆ ನಿನ್ನ ತಿಜೋರಲ್ಲಿ ಅದನ್ನ ಇಟ್ಟುಕೋ, ಅದರ ಪಕ್ಕದಲ್ಲಿ ಒಣ ಕೊಬ್ಬರಿ ತುಪ್ಪ ಇಟ್ಟುಬಿಡು, ತುಪ್ಪ ಇಟ್ಟುಬಿಡು, ನಿನಗೇನ್ ದಾರಿ ತೋರಿಸುತ್ತೋ ಅದನ್ನ ಅಷ್ಟೇ ಮಾಡು ಅಂತ ಹೇಳಿ ಬಿಟ್ಟದ್ದು ನಾನಿದು. ಇದನ್ನ ಯಾಕೆ ಹೇಳಿದೆ ಅಂತಂದ್ರೆ ಪಾಪ ತುಂಬಾ ಚಡಪಡಿಕೆ ಆಗ್ತಿರುತ್ತೆ, ನಾವೇನ್ ಮಾಡಕ್ಕೂ ಬರಲ್ಲ ಅಂತೇಳಿ. ಆ ನಂತರ ಆತನ ಬಂದು ಬಂದು ಅಂದ್ರೆ ಹೊರದೇಶದಲ್ಲಿ ಇದ್ದವ, ಅವನ ಕರೆ ಮಾಡ್ತಾನೆ, ಒಂದು ಅವನು ಇಲ್ಲಿ ಬಂದ್ಬಿಟ್ಟನ್ನ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳ್ತಾನೆ. ಆ ಒಂದು ಲ್ಯಾಂಡ್ ಇತ್ತು ದೇವನಹಳ್ಳಿ ಹತ್ರ, ಅಲ್ಲಿ ಈಗ ಅವನು ದೊಡ್ಡ ಮಟ್ಟದ ಉದ್ಯಮಕ್ಕೆ ಕೈ ಹಾಕಿದ್ದಾನೆ. ಅಲ್ಲಿಂದ ನಾರಾಯಣನೇ ನೋಡ್ಕೊಳ್ತಾನೆ. ಹಾಗೆ ಗೊತ್ತಿಲ್ಲ, ಒಂದೊಂದು ದಿಕ್ಕು ಬಂದಾಗ ಅವನಿಗೇನು ಗೋಚರ ಆಗ್ಲಿಲ್ಲ. ಮತ್ತೆ ಇದನ್ನ ಮಾಡಿದಾಗ ಅವನ ಸ್ನೇಹಿತ ಹೊರದೇಶದಿಂದ ಬಂದು ಇವನನ್ನ ಕರೆದುಕೊಂಡು ಒಂದು ಬಿಸ್ನೆಸ್ ಮಾಡ್ತಾನೆ ಅದೇ ದಿಕ್ಕಿನಲ್ಲಿ ಅಂತಂದ್ರೆ ಇದೆಲ್ಲ ಚಮತ್ಕಾರ ಅಲ್ಲವೇನು? ಇದೆಲ್ಲ ಭಗವಂತನ ಕೃಪೆ ಅಲ್ಲವೇನು? ಅದಕ್ಕಾಗಿ ನೀವು ನಿಮ್ಮದಾಗಿರ್ಬೇಕಾದ್ರೆ ಯಾವುದನ್ನ ದಾನ ಮಾಡಬೇಕು, ಯಾವುದನ್ನ ಮಾಡಬಾರ್ದು, ಮತ್ತೆ ಏನ್ ಮಾಡಿ ಸಕ್ಸಸ್ ಆಗ್ತೀನಿ ಅನ್ನೋದನ್ನ ತಿಳಿದುಕೊಂಡು ಮುಂದುವರಿಯೋದು ಕರೆಕ್ಟ್ ಅನ್ಕೋತೀನಿ. ಶುಭಂ ಭೂಯಾತ್, ಒಳಿತಾಗ್ಲಿ.